ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನ ರಾಷ್ಟ್ರ ಧ್ವಜಾರೋಹಣವನ್ನ ಕೆಕೆಆರ್ಡಿಬಿ ಅಧ್ಯಕ್ಷರು ಹಾಗೂ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜೇಯ ಸಿಂಗ್ ಅವರು ನೆರವೇರಿಸಿದರು. ಕಾರ್ಯಕ್ರಮದ ಮುನ್ನ ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಆಡಳಿತ ಸೌಧದಿಂದ ಮೆರವಣಿಗೆ ಪ್ರಾರಂಭಗೊಂಡು ವಿಜಯಪುರ ಸರ್ಕಲ್ ಮಾರ್ಗವಾಗಿ ಅಖಂಡೇಶ್ವರಿ ವೃತ್ತದಿಂದ ಟೌನ್ ಹಾಲ್ ವರೆಗೆ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನ ಹಲಗೆ ಸೌಂಡ್ಗೆ ವಿದ್ಯಾರ್ಥಿಗಳಿಂದ ಕೋಲಾಟ ನೃತ್ಯದೊಂದಿಗೆ ಡೊಳ್ಳು ಬಾರಿಸುವ ಮೂಲಕ ಪಟ್ಟಣದಲ್ಲಿ ಮೆರವಣಿಗೆಯ ಸಂಭ್ರಮ ಮನೆ ಮಾಡಿತ್ತು. ಅದೇ ರೀತಿ ಪಟ್ಟಣದ ಟೌನ್ ಹಾಲ್ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲ್ಲಗೋಡ ನೆರವೇರಿಸಿದರು. ಬಳಿಕ ಪಟ್ಟಣದ ಬಿಜಾಪುರ ಸರ್ಕಲ್ ಬಳಿಯಲ್ಲಿ ಇರುವ ಜಯ ಕರ್ನಾಟಕ ಸಂಘಟನೆಯ ಧ್ವಜ ಸ್ತಂಭವನ್ನ ಕನ್ನಡ ಬಾವುಟ ಧ್ವಜಾರೋಹಣ ನೆರವೇರಿಸಿದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಅಜಯ ಸಿಂಗ್ ಅವರು, ಜಯ ಕರ್ನಾಟಕ ಪದಾಧಿಕಾರಿಗಳು ಈ ವೇಳೆ ಕನ್ನಡ ಅಭಿಮಾನಿಗಳ ಹರುಷ ಮೈಮನ ತುಂಬಿತ್ತು.
ಯಾರೇ ಯಾರೇ थोड़ा पीछे हटेंगे। ನೀವೂ ಬರ್ತೀರಿ.
ವೇದಿಕೆ ಕಾರ್ಯಕ್ರಮದ ವೇಳೆಯಲ್ಲಿ ಕನ್ನಡಪರ ಹೋರಾಟಗಾರರಿಗೆ ನಿರ್ಲಕ್ಷ್ಯ ತೋರಿದು ಹೋರಾಟಗಾರರು ಆಕ್ರೋಶಕ್ಕೆ ಕಾರಣವಾಯಿತು. ಜೈ ಕರ್ನಾಟಕ ಸಂಘಟನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹೋರಾಟಗಾರರು ಕಾರ್ಯಕ್ರಮದ ಮುಂಭಾಗದಲ್ಲಿ ಕುಳಿತು ತಾಲೂಕು ಆಡಳಿತ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದರು. ನಂತರ ಹೋರಾಟಗಾರರಿಗೆ ಮನವೊಲಿಸಲು ಪ್ರಯತ್ನಕ್ಕೆ ಮುಂದಾದ ತಾಲೂಕು ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲ್ಲಗೋಡ ಅವರು ಏನಾದರೂ ನಮ್ಮ ತಪ್ಪು ತಡೆಗಳು ಆದರೆ ನಾವು ಸರಿಪಡಿಸಿಕೊಳ್ಳುತ್ತೇವೆ ಎಂದು ಹೋರಾಟಗಾರರಿಗೆ ಕ್ಷಮೆ ತಿಳಿಸಿದರು.
ನಾವು ಪ್ರತಿ ಒಂದ್ ಸರ್ತಿ ಹೇಳ್ತೀವಿ, ಕನ್ನಡ ರಾಜ್ಯೋತ್ಸವ ನೀಟಾಗಿ ಮಾಡ್ರಿ, ಚೊಕ್ಕಟ್ಟಾಗಿ ಮಾಡ್ರಿ. ಅಧಿಕಾರಿಗಳು
ಅದು ನಮಗೆ ಅದು ನಾವೆಲ್ಲ ಹೇಳಕ್ ಬರಲ್ಲ. ಏ ನೋಡ್ರಿ, ನಿಮ್ಮ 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 ಸಂಘಟನೆ
ಸರ್, ಅವ್ರು ಬಸವಣ್ಣ ಕೊಟ್ಟಾರ ಬಿಟ್ಟಾರ ನೀವೆಷ್ಟು ನೀವೆಷ್ಟು ಕೊಟ್ರಿ?
ಅವ್ರು ನಾವೇ ಕೇಳೋದು, ಪ್ರೈವೇಟ್ ನಮ್ ಕಡೆಯಿಂದ ಕೊಟ್ಟಿವಿ, ನಮ್ ಕಡೆಯಿಂದ ಕೊಟ್ಟಿವಿ, ನಮ್ ಕಡೆಯಿಂದ ಮಾಡಿ. ಈಗ ಅವ್ರು ಮಾಡ್ತಾರೆ, ನಾವ್ ಹೇಳಲ್ಲ, ನಾವೆಲ್ಲ ಹೇಳಲ್ಲ. ಅದು ಕನ್ನಡ ಸಾಹಿತ್ಯ ಪರಿಷತ್ತದವ್ರು ಕೇಳೋಣ, ಅವ್ರಿಗೆ ಕೇಳೋಣ, ಅವ್ರಿಗೆ ಕೇಳೋಣ. ಈಗ ನೋಡಿದ್ದು ನಮ್ಮ ನಮ್ಮ ಕಾರ್ಯಕ್ರಮ ಕನ್ನಡ ಸಾಹಿತ್ಯ ಪರಿಷತ್ತದಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತದಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತದಲ್ಲ ಇದು ನಮ್ದು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪ್ರತಾಪ ಚಿದಾನಂದ ಕಟ್ಟಿ, ಎಸ್ಕೆ ಬಿರಾದರ, ದಾನಪ್ಪಗೌಡ ಹಳಿಮನಿ, ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಸತೀಶ್ ಸಗನ್, ರವಿಚಂದ್ರ ರೆಡ್ಡಿ, ರಾಜೇಸಾಬ್ ನದಾಫ್, ಸಿಪಿಐ ಜೇವರ್ಗಿ, ತಾಲೂಕು ಆರೋಗ್ಯ ಅಧಿಕಾರಿಗಳು, ಸಹಾಯಕ ಕೃಷಿ ಅಧಿಕಾರಿಗಳು, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ಹಲವರು ಭಾಗವಹಿಸಿದ್ದರು. Lakshmana Pawar, nine live news, Kalaburagi.